ಮೂರುವರೆ ದಶಕಗಳ ಜಡತೆಯನ್ನು ಕೊಡವಿ ಎದ್ದು ನಿಂತ ಜನಶಕ್ತಿಯ ಸಾಕ್ಷಾತ್ಕಾರ ಈ ನಿಮ್ಮ ಸರ್ಕಾರ. ತಮ್ಮ ಒಳಿತಿಗಾಗಿ ಬೇಕಾದ್ದನ್ನು ಆರಿಸಿಕೊಳ್ಳುವ ಸ್ವಾತಂತ್ರ್ಯ ಜನತೆಗಿರಬೇಕು. ತನ್ನ ಮೂರುವರೆ ವರ್ಷಗಳ ಮೊದಲ ಸಾಧನೆಯಾಗಿ ಕರ್ನಾಟಕ ಸರ್ಕಾರ ಪಂಚಾಯಿತಿ ರಾಜ್ಯ ಮಸೂದೆಯನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲೇ ರೂಪಿಸಿತು. ಅಂತೆ ರಾಜ್ಯವನ್ನಾಳುವ ಅಧಿಕಾರದಲ್ಲೀಗ ಐವತ್ತಾರು ಸಾವಿರ ಜನ ಜನತೆಯ ಪ್ರತಿನಿಧಿಗಳು. ಆಡಳಿತ ವಿಕೇಂದ್ರೀಕರಣವೇ ಪಂಚಾಯಿತಿ ರಾಜ್ಯದ ತಳಹದಿ.
ಇದೇನ್ ವಾಸಣ್ಣ, ಗ್ರಾಮ ಸಭೆ ಗ್ರಾಮ ರಾಜ್ಯ ಅಂತ ಪೇಪರ್ನಾಗ ಬಂದೈತೆ?
ಹ್ಮ್ ಹ್ಞೂ ಕಣ, ಇನ್ಮೇಲೆ ನಮ್ಮ ಹಳ್ಳಿ ವ್ಯವಹಾರ ಎಲ್ಲ ನಮ್ ಕೈಲೆ.
ಹಂಗಂದ್ರೆ?
ಹಂಗಂದ್ರೆ ನಮ್ಮ ಹಳ್ಳಿಗೆ ಇಸ್ಕೋಲ್ ಬೇಕು, ಆಸ್ಪತ್ರೆ ಬೇಕು, ಒಳಚರಂಡಿ ಬೇಕು, ಇದನ್ನೆಲ್ಲ ನಾವೇ ಮಾಡ್ಕೋಬೇಕು.
ಅದೆಲ್ಲ ಹೆಂಗಾಯ್ತದಣ್ಣ?
ಇದಕ್ಕೆಲ್ಲ ದುಡ್ಡು
ದುಡ್ಡು ಸರ್ಕಾರ ಕೊಡ್ತೈತೆ. ಸಾಲದೆ ಬಂದ್ರೆ ಚಂದ ವಸೂಲಿ ಮಾಡ್ಕೋಬೇಕು. ಕಂದಾಯ ವಸೂಲಿ ಮಾಡ್ಕೊಂಡು ನಮ್ ಕೆಲ್ಸ ನಾವೇ ಮಾಡ್ಕೋಬೇಕು. ಏನ್ ಜಡಿಯಪ್ತಾರೆ?
ಹೌದು, ಅದೇ ನಮ್ಮ ಸರ್ಕಾರದ ಉದ್ದೇಶ.
ಇದಕ್ಕೋಸ್ಕರ ನಾವು ಡೆಲ್ಲಿಗೆ ಹೋಗಂಗಿಲ್ಲ, ವಿಧಾನಸೌಧ ಮೆಟ್ಲು ಹತ್ತಂಗಿಲ್ಲ. ನಮ್ ಗ್ರಾಮದ ಏಳ್ಗೆ ಜವಾಬ್ದಾರಿ ನಮ್ದೆ. ಇದೇ ಗ್ರಾಮ ಸಭೆಯ ಉದ್ದೇಶ. ಇಷ್ಟು ದಿವಸ ನಾವು ಸರ್ಕಾರದ ಹತ್ರಕ್ಕೆ ಹೋಗ್ತಾ ಇದ್ವಿ, ಈಗ ಸರ್ಕಾರನೇ ನಮ್ಮ ಹತ್ರಕ್ಕೆ ಬರ್ತೈತೆ. ನೀವೆಲ್ಲರೂ ಗ್ರಾಮ ಸಭೆ ಸದಸ್ಯರೇ. ಯಾರ್ಯಾರಿಗೆ ಇಪ್ಪತ್ತೈದು ವರ್ಷ ಆಗಿರುತ್ತೋ ಅವರೆಲ್ಲರೂ ಚುನಾವಣೆಗೆ ನಿಂತ್ಕೋಬಹುದು.
ಪಂಚಾಯಿತಿ ರಾಜ್ಯ ಶಾಸನದಂತೆ ಪ್ರತಿ ಹಳ್ಳಿಗೆ ಒಂದು ಗ್ರಾಮ ಸಭೆ, ಪ್ರತಿ ತಾಲೂಕಿಗೆ ಒಂದು ಪಂಚಾಯಿತಿ ಸಮಿತಿ, ಪ್ರತಿ ಜಿಲ್ಲೆಗೊಂದು ಜಿಲ್ಲಾ ಪರಿಷತ್ತು.
ಶೇಕಡ ಇಪ್ಪತ್ತೈದು ಭಾಗ ಮಾತ್ರ ಉಳಿಕೆ ಜನಕ್ಕೆ ಮೀಸಲಾಗಿಟ್ಟವ್ರೆ. ನಮ್ಮ ಗ್ರಾಮದ ಏಳ್ಗೆ ಜವಾಬ್ದಾರಿ ಎಲ್ಲ ನಮ್ದೇನೆ.
ಜನತೆಗೆ ಅಧಿಕಾರ ಕೊಡುವ ದಿಸೆಯಲ್ಲಿ ಕೈಗೊಂಡ ಇನ್ನೊಂದು ಹೆಜ್ಜೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು. ಕೇವಲ ಅಧಿಕಾರಿಗಳ ಹಿಡಿತದಲ್ಲಿದ್ದ ನಗರಸಭೆ, ಪುರಸಭೆಗಳಿಗೆ ಹೊಸ ಜೀವದಾನ. ಈ ಚುನಾವಣೆಗಳಲ್ಲಿ ಮಹಿಳೆಯರಿಗಾಗಿಯೇ ಶೇಕಡಾ ಇಪ್ಪತ್ತರಷ್ಟು ಸ್ಥಾನಗಳನ್ನು ಮೀಸಲಾಗಿರಿಸಿದ್ದು ಒಂದು ಕ್ರಾಂತಿಕಾರಿ ಹೆಜ್ಜೆ.
ನಮ್ಮ ಮಹಿಳಾ ಮಂಡಳಿಗೆ ಸಿಎಂ ಸೈಟ್ ಸ್ಯಾಂಕ್ಷನ್ ಮಾಡ್ಬಿಟ್ಟಿದ್ದಾರೆ. ಇನ್ನು ಉಳಿದಿರೋದು ಕಾರ್ಪೊರೇಷನ್ ಪ್ಲಾನ್ ಅಷ್ಟೇ.
ಅಂತೆ ಯುವ ಜನಾಂಗದಲ್ಲಿ ಅಚಲ ವಿಶ್ವಾಸವನ್ನಿರಿಸಿ ಮತ ನೀಡುವ ವಯಸ್ಸನ್ನು ಹದಿನೆಂಟಕ್ಕೆ ಇಳಿಸಿದ್ದು ಮತ್ತೊಂದು ಮಹತ್ತರ ಪ್ರಯೋಗ. ಭಾರತದ ಪ್ರತಿಯೊಂದು ಮಗುವೂ ಅಕ್ಷರ ಕಲಿತಾಗಲೇ ದೇಶದ ಪ್ರಗತಿ ಸಾಧ್ಯ ಎನ್ನುವ ಮಹಾತ್ಮ ಗಾಂಧೀಜಿಯವರ ಹೇಳಿಕೆಯಲ್ಲಿ ಸರ್ಕಾರಕ್ಕೆ ಅಚಲ ನಂಬಿಕೆ. ಎಳೆಯ ವಯಸ್ಸಿನಿಂದಲೇ ಮಕ್ಕಳ ಶಾರೀರಿಕ, ಬೌದ್ಧಿಕ ಹಾಗೂ ಮಾನಸಿಕ ಬೆಳವಣಿಗೆಗಳತ್ತ ಹೊಸ ಗಮನ, ಹೊಸ ಯೋಜನೆಗಳು. ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ದೊರಕಿಸುವ ನಿಟ್ಟಿನಲ್ಲಿ ಬೃಹತ್ ಕಾರ್ಯಕ್ರಮ.
ಉಚಿತ ಪಠ್ಯ ಪುಸ್ತಕಗಳ ಹಂಚಿಕೆ. ಈವರೆಗೆ ಐವತ್ತೆರಡು ಲಕ್ಷ ಮಕ್ಕಳು ಈ ಅನುಕೂಲ ಪಡೆದಿದ್ದಾರೆ. ಸರ್ಕಾರಿ ಕಾರ್ಪೊರೇಷನ್ ಹಾಗೂ ಹಣ ಸಹಾಯ ಪಡೆಯುತ್ತಿರುವ ಎಲ್ಲಾ ಶಾಲೆಗಳ ಒಂದು ಎರಡನೇ ತರಗತಿ ಓದುತ್ತಿರುವ ಎಲ್ಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರಗಳು. ಈವರೆಗೆ ಇಪ್ಪತ್ತೆರಡು ಲಕ್ಷ ಮಕ್ಕಳಿಗೆ ಈ ಸೌಲಭ್ಯವನ್ನು ವಿಸ್ತರಿಸಲಾಗಿದೆ. ಹಸಿದ ಮಕ್ಕಳು ಪಾಠ ಕಲಿಯೋದಿರಲಿ, ಶಾಲೆಗೆ ಬರುವುದೇ ಕಷ್ಟ ಸಾಧ್ಯ. ಅದಕ್ಕಾಗಿ ರಾಜ್ಯದ ಎಲ್ಲೆಡೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಊಟ ಕೊಡುವ ಕಾರ್ಯಕ್ರಮ ಭರದಿಂದ ಸಾಗಿದೆ. ರಾಜ್ಯವನ್ನು ರಾಮರಾಜ್ಯವನ್ನಾಗಿ ಮಾಡಲು ಸಂಕಲ್ಪ ತೊಟ್ಟಿರುವ ಸರ್ಕಾರಕ್ಕೆ ವಿದ್ಯಾವಂತರ ಭಾರೀ ಸೇನಾ ಸಮೂಹದ ಅಗತ್ಯವಿದೆ. ಕಲಿತ ಜನ ಪ್ರಗತಿ ಸಾಧನೆಯ ಮಹಾಕಾರ್ಯದಲ್ಲಿ ಪರಿಣಾಮಕಾರಿಯಾಗಿ ಪಾಲ್ಗೊಳ್ಳಬಲ್ಲರು. ಅಂತೆ ಅಕ್ಷರ ಸೇನೆ ರಾಜ್ಯದ ಶೇಕಡಾ ಎಪ್ಪತ್ತೈದರಷ್ಟು ಜನರನ್ನು ವಿದ್ಯಾವಂತರನ್ನಾಗಿ ಮಾಡಲು ಹೊಸ ಯೋಜನೆ.
ಎಲ್ರೂ ಬರ್ದಾಯ್ತಾ? ವಿವೇಕ, ತಿಳುವಳಿಕೆ, ಜ್ಞಾನ ಎಲ್ರೂ ಮೂರ್ ಮೂರ್ ಸರಿ ಬರಿಬೇಕು, ಅರ್ಥ ಆಯ್ತಾ?
ಅಕ್ಷರತೆ ಹೆಚ್ಚಿದಷ್ಟು ಪ್ರಜಾಪ್ರಭುತ್ವ ಬಲಗೊಳ್ಳುತ್ತದೆ. ಜನ ಆಡಳಿತದೊಂದಿಗೆ ಹೆಚ್ಚು ಮುಕ್ತವಾಗಿ ಪಾಲ್ಗೊಳ್ಳಬಲ್ಲರು. ಅಂದರೆ ಆಡಳಿತ ನಡೆಸುವ ಭಾಷೆ ಹಾಗೂ ಜನರಾಡುವ ಭಾಷೆ ಒಂದೇ ಆಗಬೇಕಾದ್ದು ಅನಿವಾರ್ಯ. ಅಂತೆ ಇಂದು ಸರ್ಕಾರಿ ಆಡಳಿತದ ಎಲ್ಲಾ ಹಂತಗಳಲ್ಲೂ ಕನ್ನಡದ ಸಂಭ್ರಮ. ವಿಧಾನಮಂಡಲದ ಎಲ್ಲಾ ವಿಧೇಯಕಗಳು ಕನ್ನಡದಲ್ಲೇ. ಸರ್ಕಾರಿ ಸೇವೆಯಲ್ಲಿರುವ ಕನ್ನಡೇತರ ಸಿಬ್ಬಂದಿಗೆ ಕನ್ನಡ ತರಗತಿಗಳು.
ರಾಜಮ್ಮ, ಇದೇನು ಓದ್ತೀರಾ?
ಲೆಕ್ಕ ಪರಿಶೋಧನೆ,
ಅದಕ್ಕೆ ಇಂಗ್ಲಿಷ್ ಅಲ್ಲಿ ಏನಂತಾರೆ?
ಆಡಿಟ್.
ಕನ್ನಡದ ಸಂಭ್ರಮಕ್ಕೆ ಮೆರುಗು ಇಟ್ಟಂತೆ ವಿಶ್ವ ಕನ್ನಡ ಸಮ್ಮೇಳನ. ನೊಂದ ಜನಕ್ಕೆ ವಿಧಾನಸೌಧ ಇಂದು ಸದಾ ತೆರೆದ ಬಾಗಿಲು.
ಜನತೆ ಮತ್ತು ಸರ್ಕಾರದ ನೇರ ಬಾಂಧವ್ಯ ಹೆಚ್ಚಿಸಲು ಆಡಳಿತ ವ್ಯವಸ್ಥೆ ಕೂಡ ಇಂದು ಸಜ್ಜಾಗಿದೆ. ಅದಕ್ಕೆಂದೇ ಸಾರ್ವಜನಿಕ ದೂರು ಪರಿಶೀಲನಾ ವಿಭಾಗದ ನೇಮಕ.
ತುಂಬಾ ಕಷ್ಟ ಆಗೋಗೈತೆ ಬುದ್ಧಿ.
ನಿನ್ ತೊಂದ್ರೆ ಏನಮ್ಮ?
ಕಂದಾಯ ಕಟ್ಟಕ್ಕಾಗಕ್ಕಿಲ್ಲ, ಮೈ ಹುಷಾರಾಗಿಲ್ಲ, ಮಗ ಓಡೋಗವ್ನೆ.
ಮನ್ಲಿಂದ ಯಾರಿದ್ದಾರೆ?
ನಾನೊಬ್ಳೆ ಬುದ್ಧಿ.
ಮುಖ್ಯಮಂತ್ರಿಗಳೊಂದಿಗೆ ಆಗಲಿ ಇನ್ನಿತರ ಮಂತ್ರಿಗಳೊಂದಿಗೆ ಆಗಲಿ ವೈಯಕ್ತಿಕವಾಗಿ ತಮ್ಮ ಸಮಸ್ಯೆಗಳನ್ನು ಚರ್ಚಿಸಲು ಜನಸಾಮಾನ್ಯರಿಗೆ ಮುಕ್ತ ಅವಕಾಶ. ಆಡಳಿತವನ್ನು ಸ್ವಚ್ಛಗೊಳಿಸುವ ದೃಷ್ಟಿಯಿಂದ ಅಧಿಕಾರದಲ್ಲಿರುವ ಭ್ರಷ್ಟಾಚಾರದ ಪಿಡುಗನ್ನು ಹತ್ತಿಕ್ಕಲು ಲೋಕ ಆಯುಕ್ತದ ರಚನೆ. ಯಾವುದೇ ಅಧಿಕಾರಿಯಾಗಲಿ ಗುಮಾಸ್ತನಿಂದ ಸ್ವಾಯತ್ತ ಸಂಸ್ಥೆಗಳ ಅಧ್ಯಕ್ಷರುಗಳು, ಶಾಸಕರಿಂದ ಮೊದಲುಗೊಂಡು ಮುಖ್ಯಮಂತ್ರಿಗಳು ಈ ಲೋಕ ಆಯುಕ್ತದ ವಿಚಾರಣೆಯ ವ್ಯಾಪ್ತಿಗೆ ಒಳಗಾಗಿದ್ದಾರೆ. ಸರ್ಕಾರದ ಒಂದೇ ಗುರಿ ಸಮತಾ ಸಮಾಜದ ರಚನೆ. ಸರ್ಕಾರದ ಒಂದೇ ಕೆಲಸ ಜನಹಿತ ಸಾಧನೆ. ಅದಕ್ಕೆಂದೇ ವೃದ್ಧಾಪ್ಯ ವೇತನವನ್ನು ಐವತ್ತು ರೂಪಾಯಿಗಳಿಗೆ ಹೆಚ್ಚಿಸಲಾಯಿತು. ದೇಶದಲ್ಲೇ ಮೊದಲ ಬಾರಿಗೆ ವಿಧವೆಯರಿಗೆ ತಿಂಗಳಿಗೆ ಐವತ್ತು ರೂಪಾಯಿಗಳ ಮಾಸಾಶನದ ಮಾನವೀಯ ಯೋಜನೆ ಜಾರಿಗೆ ಬಂತು. ಭೂರಹಿತ ಕೃಷಿ ಕಾರ್ಮಿಕ ಹೆಣ್ಣು ಮಕ್ಕಳು ಗರ್ಭಿಣಿಯಾಗಿದ್ದಾಗ ಮುನ್ನೂರು ರೂಪಾಯಿಗಳ ಹೆರಿಗೆ ಭತ್ಯವನ್ನು ಕೊಡಲಾಗುತ್ತಿದೆ. ಸರ್ಕಾರದ ಮತ್ತೊಂದು ಪರಿಣಾಮಕಾರಿ ಯೋಜನೆ ತಾಳಿ ಭಾಗ್ಯ. ಕಡು ಬಡವರಿಗೆ ಸುಲಭ ರೀತಿಯಲ್ಲಿ ಮದುವೆ ಮಾಡಲು ಸಾಮೂಹಿಕ ವಿವಾಹಗಳಿಗೆ ವಿಶೇಷ ಪ್ರೋತ್ಸಾಹ. ಪ್ರತಿ ವಧುವರರಿಗೆ ಒಂದು ಚಿನ್ನದ ತಾಳಿ, ಒಂದು ಜೊತೆ ಬಟ್ಟೆಯನ್ನು ಉಚಿತವಾಗಿ ಕೊಡಲಾಗುತ್ತಿದೆ. ಸ್ವಂತ ಮನೆ ಕಟ್ಟಿಕೊಳ್ಳಬೇಕೆನ್ನುವುದು ನಮ್ಮೆಲ್ಲರ ಸಹಜವಾದ ಆಸೆ. ಅದಕ್ಕಾಗಿಯೇ ಮನೆ ಕಟ್ಟಿಕೊಳ್ಳಲು ಸರ್ಕಾರದಿಂದ ಉದಾರವಾದ ಸಹಾಯ, ಜನತಾ ಮನೆಗಳ ಉದಯ. ಗ್ರಾಮಾಂತರ ಪ್ರದೇಶಗಳಲ್ಲಿ ಜನರಿಗೆ ಹಸಿರು ಚೀಟಿಗಳ ಕ್ರಾಂತಿಕಾರಿ ಯೋಜನೆ. ಹಸಿರು ಚೀಟಿದಾರರಿಗೆ ರಿಯಾಯಿತಿ ಬೆಲೆಯಲ್ಲಿ ಆಹಾರ ಧಾನ್ಯಗಳು, ಬಟ್ಟೆ ಬರೆಗಳು. ರಾಜ್ಯದಲ್ಲೀಗ ಮೂವತ್ತು ಲಕ್ಷ ಕುಟುಂಬಗಳಿಗೆ ಇದರಿಂದ ಗಣನೀಯ ಪರಿಹಾರ ದೊರೆತಿದೆ.
ಹಸಿವನ್ನು ನೀಗಿಸುವ ರೈತರ ಬಗ್ಗೆ ಸರ್ಕಾರಕ್ಕೆ ವಿಶೇಷವಾದ ಕಾಳಜಿ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಅವರ ಕಲ್ಯಾಣಕ್ಕಾಗಿ ನಿರಂತರ ಯೋಜನೆಗಳು. ನೇಗಿಲು ಭಾಗ್ಯ ಯೋಜನೆಯಡಿಯಲ್ಲಿ ಮಾಜಿ ಗೇಣಿದಾರರಿಗೆ, ಬಡ ರೈತ ಕುಟುಂಬಗಳಿಗೆ ನೇಗಿಲು, ಜಾನುವಾರು ಹಾಗೂ ವ್ಯವಸಾಯ ಸಲಕರಣೆ ಕೊಳ್ಳಲು ಉದಾರವಾದ ಆರ್ಥಿಕ ಸಹಾಯ, ತಕ್ಕಾವಿ ಸಾಲ ಮನ್ನಾ ಮಾಡಲಾಗಿದೆ. ರಾಗಿ ಜೋಳದ ಸುಂಕದಲ್ಲಿ ರಿಯಾಯಿತಿ, ರಸಗೊಬ್ಬರ, ವ್ಯವಸಾಯ ಸಲಕರಣೆಗಳ ಮೇಲಿನ ತೆರಿಗೆಗಳಲ್ಲಿ ಕಡಿತ, ರೈತರಿಗಾಗಿ ಸ್ಟ್ಯಾಂಪ್ ಪೇಪರ್ಗಳ ಮೇಲೆ ವಿಶೇಷ ಕಡಿತ, ವಿಫಲವಾದ ಬಾವಿಗಳ ಮೇಲಿನ ಸಾಲದ ಮನ್ನಾ. ಪ್ರತಿ ಹಳ್ಳಿಯ ಅತಿ ಬಡತನದ ಐದು ಕುಟುಂಬಗಳನ್ನು ಗುರುತಿಸಿ ಅವರನ್ನು ಬಡರೇಖೆಯಿಂದ ಮೇಲೆತ್ತಲು ಕ್ರಾಂತಿಕಾರಿ ಯೋಜನೆ ಅಂತ್ಯೋದಯ. ಅಂತ್ಯೋದಯದ ಹಲವಾರು ಯೋಜನೆಗಳಿಗಾಗಿ ಇಂದು ಸುಮಾರು ಇನ್ನೂರ ಅರವತ್ತೇಳು ಲಕ್ಷ ರೂಪಾಯಿಗಳನ್ನು ವಿನಿಯೋಗಿಸಲಾಗಿದೆ. ಆದರೆ ಪ್ರಕೃತಿ, ಕ್ರೂರ ಪ್ರಕೃತಿ ತನ್ನ ಹಾವಳಿ ನಡೆಸಿಯೇ ಬಿಟ್ಟಿತು. ನಿರಂತರ ನಾಲ್ಕನೇ ವರ್ಷವೂ ಮಳೆ ಬಾರದೆ ಕರ್ನಾಟಕ ಬರದ ಬಿಸಿಯಲ್ಲಿ ತತ್ತರಿಸಿತು. ಅಂದಿನಿಂದಲೇ ಬರದ ವಿರುದ್ಧ ಸಮರ. ದನಕರುಗಳ ಜವಾಬ್ದಾರಿ ವಹಿಸಿ ಅವುಗಳ ಉಸ್ತುವಾರಿಗೆ ತೊಂಬತ್ತಕ್ಕೂ ಮಿಗಿಲಾಗಿ ಗೋಶಾಲೆಗಳು, ಅದಕ್ಕಾಗಿ ಮೇವು ಸಂಗ್ರಹ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ. ಬರಪೀಡಿತ ಪ್ರದೇಶಗಳಲ್ಲಿನ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಅನೇಕ ಪರಿಹಾರ ಕಾರ್ಯಗಳು, ಹಲವು ರಸ್ತೆಗಳು, ಕಾಲುವೆಗಳು, ಕಟ್ಟಡಗಳು ಪೂರ್ಣಗೊಂಡು ಸಾಮಾಜಿಕ ಆಸ್ತಿಯ ನಿರ್ಮಾಣವಾಯಿತು. ಅಸಂಖ್ಯ ಕೊಳವೆ ಬಾವಿಗಳ ಮೂಲಕ ಜನತೆಯ ನೀರಿನ ಅಗತ್ಯವನ್ನು ಪೂರೈಸುವ ಕ್ರಾಂತಿಕಾರಿ ಯೋಜನೆ ಕರ್ನಾಟಕ ಸರ್ಕಾರದ ಮೂರು ವರ್ಷಗಳಲ್ಲಿನ ಮಹತ್ತರ ಸಾಧನೆ ಇದು. ಭವ್ಯ ಭವಿಷ್ಯದತ್ತ ಮುನ್ನುಗ್ಗುತ್ತಿರುವ ಕರ್ನಾಟಕ ನೀವೇ ನೆಟ್ಟ ಒಂದು ಪುಟ್ಟ ಸಸಿ. ಈ ಹೂ ಬಿಟ್ಟಿರುವ ಪುಟ್ಟ ಸಸಿ ನಾಳೆ ಹೆಮ್ಮರವಾಗಿ ಬೆಳೆದು ಫಲ ಕೊಡಬಲ್ಲದು.